Audio Jungle. Audio Jungle.
ಕನ್ನಡಿಗರ ಉದ್ಯೋಗದ ಪರ ಹೋರಾಟಕ್ಕೆ, ಕನ್ನಡಿಗರ ಉದ್ಯೋಗ ಪರ ಹೋರಾಟಕ್ಕೆ, ಕರ್ನಾಟಕದಲ್ಲಿ ಕನ್ನಡಿಗರ ಉದ್ಯೋಗ ಮೀಸಲಾತಿ ಜಾರಿಯಾಗಲಿ ಜಾರಿಯಾಗಲಿ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿಯಾಗಲಿ ಜಾರಿಯಾಗಲಿ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿಯಾಗಲಿ ಜಾರಿಯಾಗಲಿ. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ, ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಉದ್ಯೋಗದ ಪರ ಹೋರಾಟಕ್ಕೆ
ಅಣ್ಣ ಎಲ್ಲ ಹಿಂದೆ ಬರ್ರಿ ಫುಲ್ ಬರ್ಲಿ ಬರ್ಬಿಡ್ರಿ ಹಿಂದೆ ಅಣ್ಣ ಒಂದ್ ಸ್ವಲ್ಪ ನೀವು ಸ್ವಲ್ಪ ಹಿಂದೆ ಬನ್ನಿ.
ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಕರ್ನಾಟಕ ಮನಗಪ್ಪ ಹೋಬವ, ಮನಗಪ್ಪ ವೀರ, ಮನಗಪ್ಪ ಹೋಬವ. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ನಾಡ ಪರ ಹೋರಾಟಕ್ಕೆ. ಕರ್ನಾಟಕ ರಕ್ಷಣಾ ವೇದಿಕೆ ಸಮರಸಿಂಹ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿಯಾದರೆ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿಯಾದರೆ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿಯಾದರೆ, ಇಲ್ಲದಿದ್ದರೆ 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 ಕನ್ನಡ ಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕನ್ನಡ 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 ಪರ ಹೋರಾಟಕ್ಕೆ. ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಇವತ್ತು ಜಂಟಿ ಸತ್ಯಾಗ್ರಹ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ವಿ.
ಮೇಡಮ್ ನೀವು ಕೈ ಬಿಡಿ ಅಣ್ಣ ಕೈ ಬಿಡಿ ನಿಂತ್ಕೊಳ್ಳಿ
ಇದರ ಉದ್ದೇಶ ಏನಂತಂದ್ರೆ, ಕರ್ನಾಟಕದಲ್ಲಿ ಉದ್ಯೋಗ ಮೀಸಲಾತಿ ಜಾರಿ ಆಗಬೇಕು. ಎಂ ಎನ್ ಸಿ ಕಂಪನಿಗಳಾಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ವ್ಯಾಪ್ತಿ ಬರ್ತಕ್ಕಂಥ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಅವಕಾಶ ಕಳ್ಕೊಳ್ತಾ ಇದೀವಿ ಮಾನವ ಸಂಪನ್ಮೂಲ ಅಧಿಕಾರಿಗಳನ್ನ ವ- ಹೊರ ರಾಜ್ಯದವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅವ್ರ ಕಡೆ ಇರ್ತಕ್ಕಂಥವ್ರನ್ನೇ ಬಂದು ಈ ಕೆಲಸಕ್ಕೆ ನೇಮಿಸ್ಕೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಆ, ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ ಉದ್ಯೋಗ ವಿಚಾರದಲ್ಲಿ. ಇನ್ನು ಎರಡು ದಿವಸ ಹೋದ್ರೆ ನಮ್ಮ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಆಗಿರ್ಬೋದು ನಮ್ಮ ವೇಮಗಲ್ ಕೈಗಾರಿಕಾ ಪ್ರದೇಶದಲ್ಲಿ ಆಗಿರ್ಬೋದು ಅಲ್ಲೆಲ್ಲ ಕನ್ನಡಿಗರು ಆ, ಅಲ್ಪಸಂಖ್ಯಾತರಾಗ್ತಾ ಇದ್ವಿ ಉದ್ಯೋಗವನ್ನ ಎ ಮತ್ತೆ ಬಿ ನ ಎಂಬತ್ತೈದು ಪರ್ಸೆಂಟ್ ಸಿ ಮತ್ತೆ ಡಿ ನಲವತ್ತು ನೂರು ಪರ್ಸೆಂಟ್ ಕೊಡಬೇಕು. ಏನು ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಒಂದು ಕಾಯ್ದೆ ತಂದಿದೆ, ಆ ಉದ್ಯೋಗ ಕಾಯ್ದೆ. ಅದ್ರ ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇರೋದ್ರಿಂದ ರಾಜ್ಯ ಸರ್ಕಾರ ಸಮಗ್ರವಾದಂಥ ಈಗ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿನ ಜಾರಿಗೊಳಿಸಬೇಕಂತ ಹೋರಾಟ ಮಾಡಿದೆ. ಐವತ್ತೆಂಟು ಅಂಶ ಏನು ಅವ್ರು ಕೊಟ್ಟಿದ್ರು, ಅದರ ನಲವತ್ತೈದು ಅಂಶಗಳನ್ನ ಸರ್ಕಾರ ಅಂಗೀಕಾರ ಮಾಡಿದೆ. ಇನ್ನು ಉಳಿದಂತಹ ಕೆಲಸದ ವಿಚಾರದಲ್ಲಿ ಮಾಡಲಿಲ್ಲ. ಹಾಗಾಗಿ ಸಮಗ್ರ ಕಾಯ್ದೆನ ರಾಜ್ಯ ಸರ್ಕಾರ ತರಬೇಕಂತೇಳಿ ಇವತ್ತು ಶಾಂತಿಯಿಂದ ಇವತ್ತು ಪ್ರತಿಭಟನೆ ಮಾಡಿ ತಮ್ಮ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೀವಿ.
ಖಂಡಿತವಾಗ್ಲೂ ಮಾನ್ಯ ಜಿಲ್ಲಾಧಿಕಾರಿಗಳು ಕಂದಾಯ ಚಟುವಟಿಕೆಯಲ್ಲಿ ಭಾಗವಹಿಸಿದ್ದಾರೆ. ಅವ್ರ ಪರವಾಗಿ ನಾನು ನಿಮ್ಮ ಮನವಿಯನ್ನು ತಗೊಂತಾ ಇದ್ದೀನಿ. ಖಂಡಿತವಾಗ್ಲೂ ಅವ್ರಿಗೆ ತಲುಪಿಸ್ತೀನಿ.
ಖಂಡಿತ ಮೇಡಮ್ ಇಲ್ಲಿ ಕೈಗಾರಿಕೆಗಳು ಇರೋದ್ರಿಂದ ನೀವು ಒಂದು ಮೀಟಿಂಗ್ ಮಾಡಬೇಕಾಗುತ್ತೆ ಎಲ್ಲ ಮೀಟಿಂಗ್ ಮಾಡಿ ಅವ್ರಿಗೆ ಕರೆದು ಒಂದಿಷ್ಟು ಅವ್ರಿಗೆ ಹೇಳ್ಬೇಕಾಗುತ್ತೆ.
ಖಂಡಿತವಾಗ್ಲೂ ನಿಮ್ಮ ಮನವಿಯನ್ನು ಪುರಸ್ಕರಿಸ್ತೀನಿ.
ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಸಿಕ್ಕರೆ ಶಾಂತಿ ಶಾಂತಿ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಸಿಂಹ ಪಾಲು ಸಿಕ್ಕರೆ ಶಾಂತಿ ಶಾಂತಿ ಇದ್ದರೆ. ಕ್ರಾಂತಿ ಕ್ರಾಂತಿ.